ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿಪಿ ಮಕ್ಕಳ ಯಶೋಗಾಥೆ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ H D Kote ತಾಲೂಕಿನ ಗಂಗಡಹೊಸಹಳ್ಳಿ ಗ್ರಾಮದ ಶ್ರೀಮತಿ ಜ್ಯೋತಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಸಿಪಿ ಮಕ್ಕಳ ಬೆಳವಣಿಗೆಯಲ್ಲಿ ಅವರ ಪಾತ್ರ ಏನು ಎಂಬುದರ ಕುರಿತು ಒಂದಿಷ್ಟು ವಿಚಾರಗಳನ್ನು ತಿಳಿಯೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ.
ಜ್ಯೋತಿ ಶ್ರೀನಿವಾಸ್. ನಮ್ಮ ಮಗ ಪವನ್, ನಮ್ಮ ಮಗಳು ಅಮೃತ. ಅಂದರೆ ನಮ್ಮ ಮಗ ಇದ್ದಾನೆ, ನಮ್ಮ ಮಗಳಿಲ್ಲ, ಸತ್ತೋದ್ಲು. ನಾವು ಜೀವನದಲ್ಲಿ ತುಂಬ ಕಷ್ಟಗಳು ನೋಡಿದ್ದೀವಿ, ಎಲ್ಲ ನೋಡಿದ್ದೀವಿ ಜೀವನದಲ್ಲಿ. ಏನಪ್ಪ ಅಂದರೆ ನಮ್ಮ ಮನೆಯವ್ರು ಯಾರೂ ಸಪೋರ್ಟ್ ಇಲ್ಲ. ನಮ್ಮ ಯಜಮಾನ್ರು ತುಂಬ ಸಪೋರ್ಟಾಗಿ ನಿಂತಿರೋದಕ್ಕೆ ಈ ಥರ ಮಕ್ಕಳು ಬೆಳ್ಸೋಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯನೇ ಇರ್ತಿರ್ಲಿಲ್ಲ. ನಾವು ಪಟ್ಟಿರೋ ಕಷ್ಟ ಯಾರಿಗೂ ಬೇಡ, ಯಾಕೆ ಹೆಣ್ಮಕ್ಳಿಗೂ ಬೇಡ ನಾವು ಪಟ್ಟಿರೋ ಕಷ್ಟ. ಅದು ಏನಪ್ಪ ಅಂದರೆ ತುಂಬ ಸಪೋರ್ಟ್ ಹೇಗೆ ಅಂದರೆ ನಮ್ಮ ಯಜಮಾನ್ರು ತುಂಬ ಸಪೋರ್ಟಾಗಿ ಮಾಡಿದ್ದಾರೆ. ಅಂದರೆ ನಮ್ಮ ಮಕ್ಕಳು ಎಲ್ಲೆಲ್ಲಿಂದ ಕೇರಳಕ್ಕೆಲ್ಲ ಕರ್ಕೋಗಿದ್ದೀವಿ, ಇಮಾನ್ಸ್ಗೆಲ್ಲ ಕರ್ಕೋಗಿದ್ವಿ. ಅಲ್ಲೇ ಹೇಳಿದರು ಆಗಲೇ ಇವನ್ನ ಅಂತ ಹೇಳಿದರು. ನಮ್ಮ ಮಗಳು ಒಂದೂವರೆ ವರ್ಷ ಗಂಟೆ ಇದ್ದಿದ್ದು, ಒಂದೂವರೆ ವರ್ಷ ಚೆನ್ನಾಗಿದ್ದವಳು ಈ ಥರ ಆಗಿದ್ದು ನಮ್ಮ ಮಗಳು. ಪಿಡ್ಸ್ ಥರ ಬರ್ತಿದ್ದು. ವಿವೇಕಾನಂದ ಹಾಸ್ಪಿಟ್ಲು ಅಂತ ಗೊತ್ತಾದ್ಮೇಲೆ ನಮಗೆ ತುಂಬ ಆ ಹಾಸ್ಪಿಟ್ಲ್ ಕಡೆಯಿಂದ ತುಂಬ ಹೆಲ್ಪ್ ಇದೆ. ಆ ಹಾಸ್ಪಿಟ್ಲಿಗೆ ತುಂಬ ಕರ್ಕೊ ಹೋಗಿದ್ಮೇಲೆ ನಮ್ಗೆ ಇನ್ನೂ ಒಂಥರ ಈ ಥರ ಮಕ್ಕಳು ನೋಡಿದ್ಮೇಲೆ ಇನ್ನೂ ಈ ಥರ ನಾವು ಇನ್ನೂ ಬದುಕಬೇಕು, ನಾವು ಇನ್ನೂ ಮಾಡಬೇಕು ಅನ್ನಿಸ್ತು. ಒಟ್ಟಲ್ಲಿ ಆ ಹಾಸ್ಪಿಟ್ಲಿಂದ ನಮಗೆ ಧೈರ್ಯಗಳು ತುಂಬಾ ಬಂತು. ಅವಾಗ ನಮ್ಮ ಮಗಳು ಎಷ್ಟೊಂದು ಇದೆಲ್ಲ ಕರ್ಕೋದ್ವಿ, ಮಾಡಿದ್ವಿ. ಆದ್ರೆ ನಮ್ಮ ಮಗಳು ಉಳಿಸ್ಕೊಳಕ್ಕೆ ಆಗಲಿಲ್ಲ. ನಾವು ಬೇರೆ ಕಡೆ ಎಲ್ಲ ಅಷ್ಟೊಂದು ಕರ್ಕೋದು ಆಗಲೇ ಇಲ್ಲ. ಅಂದರೆ ನಮ್ಮ ಮಗನಿಗಿಂತ ನಮ್ಮ ನಮ್ಮ ಮಗ ಹುಟ್ಟವನಷ್ಟೇ ತುಂಬ ಕಷ್ಟಗಳು ಕೊಡ್ನಿಲ್ಲ. ನಮ್ಮ ಮಗಳು ಮಾತ್ರ ತುಂಬ ಕಷ್ಟ, ಗಾಯ ಅದು ಅನುಭವಿಸ್ತು, ಕಷ್ಟಪಟ್ಟು ಜೀವನದಲ್ಲಿ ಯಾರು ಪಡದೆ ಆದಂಥ ಕಷ್ಟಪಟ್ಟಿವಿ ನಾವು, ಯಾರು ಹೇಳ್ಕೊಳಕ್ಕಿಲ್ಲ ಅಷ್ಟೇ.
ಅಂದ್ರೆ ಇಬ್ಬರು ಮಕ್ಳಿಗೂ ಈ ರೀತಿ ಸಮಸ್ಯೆ ಆಯ್ತಾ?
ಹ್ಞೂ ಅವನಿಗೆ ಹದಿನೈದು ತುಂಬಿ ಹದಿನಾರು ವರ್ಷ.
ಮೊದಲನೇ ಮಗುಗೆ ಎಷ್ಟು ವರ್ಷ ಈಗ? ಎರಡನೇ ಮಗುಗೆ ಎಷ್ಟು ವರ್ಷ?
ಅವಳು ಏಳು ವರ್ಷ ತುಂಬಿ ಎಂಟು ವರ್ಷ ಇದ್ದಿದ್ದವಳು.
ಹ್ಮ್ ಹ್ಮ್
ಈಗ ಸತ್ಯ ಒಂದು ವರ್ಷ ಆಗೈತೆ. ಅವಳಿಗೆ ಒಂಬತ್ತು ವರ್ಷ ಇವಾಗ.
ಹ್ಮ್ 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 ಈಗ ತೀರೋದಂಥ ಮಗುಗೆ ಏನು ಸಮಸ್ಯೆ ಇತ್ತು?
ಸತ್ಯ ಒಂದು ವರ್ಷ ಆಗದೆ ಎಂಟು ವರ್ಷ ಎಲ್ಲು ಅವಳಿಗೆ ಪಿಡ್ಸು.
ಎಷ್ಟು ವರ್ಷ ಕಾಣಿಸ್ಕೊಂಡಿತ್ತು?
ಒಂದೂವರೆ ವರ್ಷಕ್ಕಂತ ತುಂಬ ಚೆನ್ನಾಗಿದ್ಲು. ಎಷ್ಟು ಚೆನ್ನಾಗಿದ್ಲು ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿದ್ಲು. ಒಂದೂವರೆ ವರ್ಷದ ಮೇಗಿನ ಮಂಚದ ಮೇಗಿನ ಬಿದ್ದಿದ್ದೆ. ಬಿದ್ದ ಮೇಲೆ ಅದು ಏನಾಯ್ತೋ ಗೊತ್ತಿಲ್ಲ, ಅಷ್ಟೇ ಕಷ್ಟ ಅನುಭವಿಸ್ತು.
ಹ್ಮ್ ಹುಟ್ಟಿದಾಗ ಚೆನ್ನಾಗೈತ ಮಗು?
ಚೆನ್ನಾಗಿದ್ಲು. ಹ್ಞೂ ಸಿಸರಿಂಗ್ ಮಾಡಿ ಮಗ ತೆಗೆದ್ರು, ಚೆನ್ನಾಗಿ ಅಳ್ತಿದ್ಲು.
ಅಳೋದಾಗಿರ್ಬೋದು, ತೆವಳೋದು.
ಎಲ್ಲ ಆಸ್ಪತ್ರೆಲ್ಲ ಮಹಾಲಕ್ಷ್ಮಿ ಹುಟ್ಟೋಳೆ ಮಹಾಲಕ್ಷ್ಮಿ ಹುಟ್ಟೋಳೆ ಅಂತ ಆಸ್ಪತ್ರೆಯಲ್ಲೇ ಎಲ್ಲ ಹೆಸರೆಲ್ಲ ಕಟ್ಟಿದ್ದು. ಅಮೃತ ಹಾಸ್ಪಿಟ್ಲಲ್ಲಿ ನನಗೆ ಡೆಲಿವರಿ ಆಗಿದ್ದು. ಅಲ್ಲೇ ಹೆಸರು ಕಟ್ಟಿ ಅಲ್ಲಿಂದನೇ ಹದಿನೈದು ದಿನ ಅಲ್ಲೇ ಇದ್ದು ಅಲ್ಲಿಂದ ಚೆನ್ನಾಗೇ ಬಂದಿದ್ದು. ಒಂದೂವರೆ ವರ್ಷ ಗಂಟ ಚೆನ್ನಾಗಿ ಅಜ್ಜ ಎಲ್ಲ ಆಗ್ತಿದ್ಲು.
ಹ್ಮ್
ಒಂದೂವರೆ ವರ್ಷದ ಮೇಲೆ ಆ ಥರ ಆಗಿದ್ದು. ಮಂಚದ ಮೇಗಿಂದ ಬಿದ್ದಿದ್ದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಿದ್ದಿದ ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ. ಎಲ್ಲ ಕಡೆ ಕರ್ಕೋಗಿ, ಯಾವ ದೇವಸ್ಥಾನನೂ ಬಿಟ್ಟಿಲ್ಲ, ಯಾವ ಹಾಸ್ಪಿಟ್ಲು ಬಿಟ್ಟಿಲ್ಲ, ಕರ್ಕೋಗಿದ್ದೀವಿ. ಆಮೇಲೆ ಏನು ಬೇಡ ಬಿಡಪ್ಪ ಅಂತ ಮನೇಲಿದ್ದಾಗ ವಿವೇಕಾನಂದ ಹಾಸ್ಪಿಟ್ಲು ಪರಿಚಯ ಆದಮೇಲೆ ನಮ್ಮ ಮಗಳಿಗೆ ತುಂಬ ಹೆಲ್ಪ್ ಆಯಿತು. ಒಂದು ಸ್ವಲ್ಪ ದಿನ ಚೆನ್ನಾಗಿದ್ಲ. ಆಮೇಲೆ ತುಂಬ ಅಳೋಳು, ತುಂಬ ಅಳೋಲೈತ್ಲೆ ಇಲ್ಲಿ ನರ್ ಡಾಕ್ಟ್ರಿಗೆ ತೋರಿಸ್ತಾ ಅಳ ನಿಲ್ಸಿದ್ಲು. ಅವ್ರು ಮಾತ್ರೆ ಕೊಟ್ಮೇಲೆ ಆ ಪಿಡ್ಸು ಜಾಸ್ತಿನೇ ಆಗೋಯ್ತು. ಬಾಯಿಗಾಣೆಲ್ಲ ರಕ್ತ ಬರೋದು, ಒತ್ತರೆ ಬಾಯೆಲ್ಲ ರಕ್ತ ಬರೋದು. ಜೀವನದಲ್ಲಿ ನೋಡ್ಬ್ಯಾಡ್ದು ಅನ್ನೋದೆಲ್ಲ ನೋಡಿದ್ವಿ. ನಮ್ಮ ಮಗನಿಗಿಂತ ನಮ್ಮ ಮಗಳು ತುಂಬ ಕಷ್ಟಪಟ್ಟು ಮೂರು ತಿಂಗಳು ಆರು ತಿಂಗಳೆಲ್ಲ ಕಾಯ್ಕೊಂಬನಿಕೊಂಡು ಅಷ್ಟು ಕಷ್ಟ. ಗಾಯ ಆಗ್ಬಿಡ್ತು, ಗಾಯ ಆಗಿ ರಕ್ತ ಹರಿಯೋದು, ಮೈ ಮರೆಯೆಲ್ಲ ಗಾಯ ಎದ್ಬಿಡ್ತು. ಕೆಳಗೆ ಮನ್ಸಲ್ಲಿ ಚರ್ಮನೆ ಉರೋದನ್ನ ಸಂಕಟಪಟ್ಟು ಆದರೂ ಉಳಿಸ್ಕೊಳಕ್ಕಾಗಲ್ಲ ನಮ್ಮ ಮಗಳು ಕೈ ತಪ್ಪೊಂಟೋದಷ್ಟೆ.
ಈಗ ಒಂದು ವರ್ಷ ಇದ್ದಾಗ ಪಾಪು ಕೆಳಗಡೆ ಬಿದ್ದಿದ್ದೆ ನೆಪ ಆಯ್ತು.
ಹ್ಞೂ ಮಾಮೂಲಿ ಕೈ ಕಾಲೆಲ್ಲ ಒದ್ರೋದು, ಇನ್ನೇನು ಯಾರು ಅದ್ಲು ಬದ್ಲು ಏನು ಬರ್ತಿರಲಿಲ್ಲ, ಸುಮ್ಮನೆ ಕೈ ಕಾಲು ಒದ್ರೋದು ಒದ್ರೋದು ಒದ್ರೋದಂದ್ರೆ ಒಂದು ಗಂಟೆ ಎರಡು ಗಂಟೆ ಏನು ಕೊಟ್ಟರು ನಿಲ್ಲಿಸ್ತಿರ್ಲಿಲ್ಲ.
ಬಿದ್ದಾಗ ಏನಾಯ್ತು ಪಾಪುಗೆ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಳೋದು. ಆವಾಗ ನಾ ಡಾಕ್ಟ್ರು ತೋರಿಸ್ಮೇಲೆ ಅಳೋದು ನಿಲ್ಸಿದ್ಲು, ಸುಮ್ಮನೆ ನಿದ್ದೆ ಮಾಡೋಳು. ಅದಕ್ಕೆ ತೋರಿಸ್ಮೇಲೆ ತಿಂಗಳು ತಿಂಗಳು ಕರ್ಕೊಯ್ತಿದ್ದೋ, ಮಾತ್ರೆ ಕೊಟ್ಟರು. ಸಪೋರ್ಟ್ ಅಂದರೆ ಯಾರೂ ಸಪೋರ್ಟ್ ಇಲ್ಲ, ನಮ್ಮ ಯಜಮಾನ್ರೇ ಸಪೋರ್ಟು.
ಹ್ಮ್
ನಮ್ಮ ಯಜಮಾನ್ರ ಕಡೆಯವರು ಇಲ್ಲ ನಮ್ಮ ಕಡೆಯವರು ಯಾರು ಸಪೋರ್ಟು. ಚಿಕ್ಕದ್ರಲ್ಲೆಲ್ಲ ಕಷ್ಟ, ಅವು ಅಪ್ಪನ ತಿನ್ಕೊಂಡು ಹಂಗೆಲ್ಲ ಕಷ್ಟ. ದೇವರು ನಮಗೆ ಒಳ್ಳೇದಂತೂ ಮಾಡೇ ಇಲ್ಲ, ಬರೀ ಕೆಟ್ಟದ್ದೇ ಮಾಡ್ಬಿಟ್ಟ ದೇವರು. ಏನಪ್ಪ ಅಂದರೆ ನನ್ನ ಮಗನಿಗೆ ಇರಷ್ಟಕ್ಕೆ ನಾವು ಚೆನ್ನಾಗಿ ನಮ್ಮನ್ನು ನೋಡಲ್ಲ, ನಾವೇ ಅವನನ್ನು ನೋಡ್ಕೋಬೇಕು. ನಮ್ಗೆ ಅವ್ನು ನೋಡ್ಕೊಳ್ಳೋಷ್ಟು ಶಕ್ತಿ ಆರೋಗ್ಯ ಕೊಡ್ಬೇಕಷ್ಟೇ. ನಮ್ಮ ಯಜಮಾನ್ರಿಗೆ ನಮ್ಮ ಆರೋಗ್ಯ, ನಮ್ಮ ಆಯುಸ್ಸೆಲ್ಲ ನಮ್ಮ ಯಜಮಾನ್ರಿಗೆ ಕೊಡಲಿ, ನಮ್ಮ ಯಜಮಾನ್ರು ನೋಡ್ಕೋತಾರೆ. ಇನ್ಯಾರು ಸಪೋರ್ಟ್ ಇಲ್ಲ ಮೇಡಮ್, ಎಲ್ಲ ನಮ್ಮ ಯಜಮಾನ್ರೆ.
ಹ್ಮ್ ಈಗ ನಿಮ್ಮ ಎರಡನೇ ಮಗು ಮಂಚದಿಂದ ಬಿದ್ದಿದ್ದೆ ಒಂದು ನೆಪ ಆಯ್ತು, ಆಗ ತರ ಬರ್ತಾ ಇತ್ತು, ಪಾಪುನ ಈ ರೀತಿ ನೋಡ್ಕೊಳ್ತಾ ಇದ್ವಿ ಅಂತ ಹೇಳಿದ್ರಲ್ವಾ? ಈಗ ಪಾಪು ಬೀಳೋದು ಎಷ್ಟು ತಿಂಗಳಿಗೆ ಯಾವ ರೀತಿ ಬಿದ್ದಿದ್ದು ಸಮಸ್ಯೆ ಆಗಿದೆ ಯಾವಾಗ?
ಒಂದೂವರೆ ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ಏನು ಬಂದಿಲ್ಲ.
ಒಂದೂವರೆ ವರ್ಷ ಬಿದ್ದಾಗ ರಕ್ತ ಏನಾದ್ರು ಬಂತಾ ಹೇಗೆ?
ಬಿದ್ದಾಗ ಹಿಂಗೆ ಅನ್ಕ ಅನ್ಕ ಬಂದದ್ದಷ್ಟೇ. ಅನ್ಕ ಬಂದಮೇಲೆ ಇನ್ನವಳು ಚೇತರಿಸ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಕಷ್ಟಪಟ್ಟು ಅಂದರೆ ಬಾಯಲ್ಲೆಲ್ಲ ರಕ್ತ ಬಂದ್ಬಿಡೋದು, ಹರಿಯೋದು, ತೊಟ್ಟಿಕೋದು, ಹಂಗೆಲ್ಲ ಮಾಡೋದು.
ಹ್ಮ್
ತುಂಬ ಕಷ್ಟಪಟ್ಲು.
ಹ್ಮ್
ಅಂದರೆ ಒಂದೂವರೆ ವರ್ಷಕ್ಕೆ ಬಿದ್ದಿದ್ದು ಎಂಟು ವರ್ಷಕ್ಕಂಟ ಅವಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದು. ಎಂಟು ವರ್ಷ ನೋಡ್ಕೊಂಡಿವಿ ಅಂದ್ರೆ ಆ ಕಷ್ಟ ನಮಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಿಲ್ಲ.
ಹೌದು.
ನಾವು ನೋಡ್ಕೊಂಡಿರೋ ಕಷ್ಟ. ಮೂರು ತಿಂಗಳು ಕಾಯ್ಕೊಂಡ್ ಮನಿಕೊಂಡ್ರೆ ಅವಳು ಸಾಯ್ನಿಲ್ಲ. ಬರೀ ಹತ್ತೇ ನಿಮಿಷ ಹೊರಗಡೆ ಹೋಗಿ ಬರೋದಕ್ಕೆ ಹತ್ತೇ ನಿಮಿಷ ಸತ್ತೋಗಿದ್ಲು. ನಂಗೆ ಅವಳು ಸತ್ತವಳೆ ಅಂತ ಗೊತ್ತಿಲ್ಲ. ಗಂಜಿ ಉಯ್ತಿದ್ದಿ, ಗಂಜಿ ಹೋಗ್ನಿಲ್ಲ, ನೀರು ಹೋಗ್ನಿಲ್ಲ ಅಂದಾಗ ಅವಳು ಸತ್ತವಳೆ ಅಂತ ಗೊತ್ತಾಗಿತ್ತು. ಅಷ್ಟೊತ್ತು ಗಂಟ ನನಗೆ ಗೊತ್ತಿಲ್ಲ ನನ್ನ ಮಗಳು ಸತ್ತೋಗಿರೋಳನ್ನೇ ತೊಡೆ ಮೇಲೆ ಹಾಕ ಕೂತೀನಿ ಅಕ್ಕ, ಗೊತ್ತೇ ಇಲ್ಲ ನನಗೆ ಸತ್ತೋಗೋಳೆ ನನ್ನ ಮಗಳು ಅಂತ. ಬಾಗಿಲ್ಗಳು ಬೇರೆ ಹಾಕೊಬಿಟ್ಟಿನಿ, ತೆಗಿಯೋಕ್ಕೂ ಕೈ ಕಾಲೆಲ್ಲ ಬತ್ತಿಲ್ಲ, ಬಾಯಿ ಬಡ್ಕತ್ತೀನಿ, ನಮ್ಮ ಯಜಮಾನ್ರಿಲ್ಲ. ಆದರೆ ನಂಗೆ ಅಕ್ಕಪಕ್ಕದವ್ರೆ ಸಪೋರ್ಟ್, ತುಂಬ ಸಪೋರ್ಟ್ ಅಂದರೆ ಅಕ್ಕಪಕ್ಕದವ್ರು ತುಂಬ ಸಪೋರ್ಟ್ ಮಾಡೋರೆ ನಮ್ಮ ಮಗಳು ಸತ್ತಾಗ. ನಮ್ಮ ಜನ ಅಂತೂ ಯಾರು ಮಾಡಲ್ಲ. ಅದೇ ಅವಳು ಒಂದೂವರೆ ವರ್ಷ ಗಂಟ ಚೆನ್ನಾಗಿದ್ಲು, ಅವಳು ಏನು ಆರೋಗ್ಯವಾಗೋಳೆ ಅಂತಲೇ ನಾವು ತಿಳ್ಕೊಂಡಿದ್ದು. ಆಮೇಲೆ ಒಂದೂವರೆ ವರ್ಷದ ಮೇಲೆ ಮೇಕೆ ಎಳ್ನಿಲ್ಲ, ಜ್ವರ ಬತ್ತು, ಇನ್ನು ಮೇಕೆ ಎಳ್ನಿಲ್ಲ, ಫಿಸಿಯೋಥೆರಪಿ ಎಲ್ಲ ಕೊಡಿಸ್ತು, ಏನು ಗುಣ ಆಗ್ಲಿಲ್ಲ.
ಹ್ಮ್ ಫಿಸಿಯೋಥೆರಪಿ ಕೊಡ್ಸೋದಕ್ಕೆ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ ನೀವು? ಎರಡು ವರ್ಷ ಆಗಿತ್ತು.
ನಾವು ಎರಡು ಮೂರು ವರ್ಷದ ಮೇಲೆ ಅಕ್ಕ, ಮೂರು ವರ್ಷದ ಮೇಲೆ ನಮ್ಗೆ ಅಷ್ಟಿನ ಗಂಟ ಹಾಸ್ಪಿಟ್ಲ್ ಬಗ್ಗೆ ಗೊತ್ತಿರಲಿಲ್ಲ. ಇವರು ಹಿಂಗೆ ಪೂರ್ಣಿಮಕ್ಕ ಅವ್ರು ಬಂದು ಎಲ್ಲ ಹೇಳಿ ಈ ಥರ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳಿ ಬಂದು, ಆಮೇಲೆ ನಾವು ಒಂದು ವಾರ ಅಂದರೆ ಈ ರೂಟು ಬಸ್ ರೂಟು ನಮಗೆ ಗೊತ್ತಿಲ್ಲ, ಈ ಕಡೆ ರೂಟು.
ಹೇಗೆ ಗೊತ್ತಾಯ್ತು ನಿಮ್ಗೆ?
ಅವಾಗ ನಮ್ಮ ಯಜಮಾನ್ರು ಯಾರ್ಯಾರನಾರೋ ಒಂದೊಂದು ದಿನ ಕೂಟ್ರಲ್ಲಿ ಕರ್ಕೋಗಿ ಒಂದು ಸ್ವಲ್ಪ ದಿನ ಕೊಡಿಸ್ತು, ನಮ್ಮ ಮಗಳು ಸರಿ ಹೋಯ್ತಾಳೆ ಅಂತ ಆಗಲೇ ಇಲ್ಲ. ದೂರ ಜಾಸ್ತಿ ಆಗಲಿಲ್ಲ ಹೋಗೋಕ್ಕೆ ನಮಗೆ. ಇವನು ಬಿಟ್ಬಿಟ್ಟು ಹೋಗಲ್ಲ, ಇವ್ನು ನೋಡ್ಕೊಳ್ಳೋರಿಲ್ಲ, ಸಮಸ್ಯೆ ಆಗೋಯ್ತು.
ಹ್ಞೂ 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 ಅದೇ ಥೆರಪಿ ಕೊಡ್ಸೋದು ಸ್ವಲ್ಪ ಕೊಡಿಸಿದಾಗ ಸ್ವಲ್ಪ ಇಂಪ್ರೂವ್ ಆಗಿತ್ತಾ ಪಾಪು?
ಅವಾಗ ಬಿಟ್ಬಿಟ್ಟು ಅಕ್ಕ ಕೊಡಿಸಿದ್ದೀವಿ ಹ್ಞೂ ಏನು ಇಂಪ್ರೂವ್ ಆಗಿಲ್ಲ.
ಹ್ಞೂ
ಏನಂದ್ರೆ ಏನಿಲ್ಲ, ಇವನಾರೋ ಇಂಪ್ರೂವ್, ಇವ್ನು ಗಾಡಿ ಮೇಲೆ ಕುತ್ಕೊತಾನೆ, ಹಿಂಗೆ ಬರೋರು ಕೂಗ್ತಾನೆ, ಎಲ್ಲ ಮಾಡ್ತಾನೆ.
ಹ್ಞೂ
ಅವಳು ಏನೂ ಇಲ್ಲ, ಮಲಗದೆ ಒಂಥರ ಸತ್ಯಣ ಮಲಗ್ದಂಗೆ ಮಲಿಕತ್ತಿದ್ದವಳು.
ಒಂದೂವರೆ ವರ್ಷಕ್ಕೆ ಪ್ರಾರಂಭ ಆಗಿದೆ, ಎಂಟು ವರ್ಷ ತನಕ ಅದೇ ರೀತಿ.
ಎಂಟು ವರ್ಷ ಗಂಟ ನೋಡ್ಕೊಂಡು ಅವಳ ಚೆನ್ನಾಗಿ. ಈ ಹಾಸ್ಪಿಟ್ಲ್ ಕರ್ಕೋದ್ರೆ ಡಾಕ್ಟ್ರು ಜನ ಎಲ್ಲ ಈ ಹಾಸ್ಪಿಟ್ಲ್ ಕರ್ಕೋದ್ರೆ ಸರಿ ಹೋಯ್ತಾಳೆ ಅಂದ್ರೆ ಅವ್ರ ಹಾಸ್ಪಿಟ್ಲಿಗೆಲ್ಲ ಕರ್ಕೋಗಿವಿ, ಜೈಸಸ್ಗೆಲ್ಲ ಕರ್ಕೋಗಿವಿ. ಜೈಸಸ್ಸಲ್ಲೂ ಮಾಮೂಲಿ ಎಕ್ಸಸೈಸ್ ಮಾಡಿಸೋದು ಅದೆಲ್ಲ ಅಲ್ಲೂ ಸ್ವಲ್ಪ ದಿನ ಮಾಡಿಸ್ತು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಗಂಗೋತ್ರಿ ತವದಲ್ಲ ಅಲ್ಲಿಗೂ ಕರ್ಕೋದು ಒಂದು ಸ್ವಲ್ಪ ದಿನ, ಎಲ್ಲೂ ಗುಣ ಆಗ್ಲಿಲ್ಲ. ಇವಳು ಸರಿನೇ ಹೋಗೋಕ್ಕಾಗಲ್ಲ. ನಾವು ಜೀವನ ಪೂರ್ತಿ ಕಷ್ಟಪಟ್ಟು ಪಟ್ಟು ಇವನು ನೋಡ್ಕೊಳ್ಳೋರಿಲ್ಲ. ಪರಿಸ್ಥಿತಿ ಹೆಂಗಿತ್ತು ಅಂದರೆ ಯಪ್ಪ, ನಾವು ಚಿಕ್ಕ ಮನೇಲಿ ಇದ್ದಿದ್ದು ನಾವು. ಅಲ್ಲಿ ಪರಿಸ್ಥಿತಿನ ಇಬ್ಬರು ಮಕ್ಕಳು ಮನ್ಸ್ಕೊಳಕ್ ಆಯ್ತಿರ್ಲಿಲ್ಲ. ಪರಿಸ್ಥಿತಿ ತುಂಬಾನೇ ಕಷ್ಟ ಇತ್ತು.
ಹ್ಞೂ
ಅದೆಲ್ಲ ಕಷ್ಟ ಎಲ್ಲ ಅನ್ಭವಿಸಿ ಒಂಚೂರು ಒಂದು ಸಮಕ್ಕೆ ಆಗಿವಿ ಅಷ್ಟೇ ಮೇಡಮ್, ಇನ್ನೇನಿಲ್ಲ.
ಹ್ಞೂ ಹ್ಞೂ ಈಗ ಈಗ ಎರಡನೇ ಪಾಪು ಈ ರೀತಿ ಆಯ್ತು. ಈಗ ಒಂದು ವರ್ಷಕ್ಕಿಂತ ಮುಂಚೆ ಪಾಪು ತೆವಳೋದು, ದಬಾಕೊಳ್ಳೋದು, ಅಳೋದು, ಊಟ ತಿಂಡಿಲ್ಲ ಚೆನ್ನಾಗಿ ಮಾಡೋದು ಇದೆಲ್ಲ ಚೆನ್ನಾಗಿತ್ತಾ?
ಹ್ಞೂ ಎಲ್ಲ ಮಾಡ್ತಿದ್ಲು, ಎಲ್ಲ.
ಹ್ಞೂ ಹ್ಞೂ
ನಾನು ಹೊರಗಡೆ ಎಲ್ಲ ಎತ್ಕೊಯ್ತಿದ್ವಿ. ಆಮೇಲೆ ವಾಕರೊಳಗೆ ಕುಡ್ಸ್ರೆ ತಳ್ಳೋಳು. ನಮ್ದಿದು ಫುಲ್ ಮನೆ ಅಂದರೆ ಇಲ್ಲಿ ಹಿಂಗೆ ಮಧ್ಯೆ ಗೋಡೆ ಹಾಕಿರೋ ಫುಲ್ ಮನೆ ಇತ್ತು. ಅವಾಗ ಮಾಮೂಲಿ ತಳ್ಳೋದು ಎಲ್ಲ ಮಾಡೋದು ಎಲ್ಲ ಮಾಡ್ತಿದ್ಲು. ಮಾಡ್ತಿದ್ದವಳು ಆ ಥರ ಆಗಿದ್ದು.
ಹ್ಞೂ
ಆ ದೇವ್ರು ಕೊಟ್ನೋ ಇಲ್ಲ ಭಗವಂತ ಅದೇನು ಮಾಡ್ನೋ ಭಗವಂತಂಗೆ ಒಬ್ಬನಿಗೆ ಗೊತ್ತು.
ಹ್ಞೂ
ಅದೇನಾಯ್ತೋ ಗೊತ್ತಿಲ್ಲ. ಮಲಗಿಸ್ಬಿಟ್ಟು ಹೋಗಿದ್ದು ಮಗಿಗೆ ಮಂಚದ ಮೇಗಿನ ಕೆಡಗದ್ದೆ, ಜ್ವರ ಸಳಿ ಬಂದದ್ದೆ ಅಷ್ಟೇನವೇ, ಇನ್ನೇನಿಲ್ಲ.
ಡಾಕ್ಟ್ರ್ ಈಗ ಹಾಸ್ಪಿಟ್ಲ್ ಕರ್ಕೊ ಹೋದಾಗ ಏನಂತ ಹೇಳಿದ್ರು? ಏನಾದ್ರು ಎಕ್ಸ್ರೇ ಸ್ಕ್ಯಾನ್ ತೆಗ್ದು ಮಾಡಿದ್ರು?
ಎಲ್ಲ ಮಾಡಿಸಿದ್ರು, ಎಲ್ಲ ಮಾಡಿಸ್ರು, ಏನು ಸಮಸ್ಯೆ ಅಂತ ಗೊತ್ತಿಲ್ಲ.
ಹ್ಞೂ ಏನು ಸಮಸ್ಯೆ ಅಂತ ಗೊತ್ತಾಗ್ಲಿಲ್ವಾ? ಹ್ಞೂ
ಏನು ಸಮಸ್ಯೆ ಅಂತ ಎಲ್ಲ ಮಾಡಿಸಿ ಈಗೆಲ್ಲ ಸುಟ್ಟಾಕಿದ್ದು ನಮ್ಮ ಮಗಳು ಸತ್ತ ಮೇಲೆ ಇಷ್ಟು ಮಡಗಿದ್ದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಆದರೆ ಪಿಡ್ಸ್ ಮಾತ್ರ ಬತ್ತನೇ ಇತ್ತು ಬತ್ತನೇ ಇತ್ತು, ಗಂಟೆ ಗಂಟೆಗೂ ಗಂಟೆ ಗಂಟೆಗೂ ಸಾಯೋದು ಒಂದು ಸ್ವಲ್ಪ ದಿನ ಅಂತ ಫುಲ್ಲು ಒಂದಿನಕ್ಕೆ ಹತ್ತಪ್ಪ ಬರೋದು.
ಹ್ಞೂ ಹ್ಞೂ ಅದನ್ನೆಲ್ಲ ಅಂತ ಸಂದರ್ಭದಲ್ಲಿ ಹೇಗೆ ನಿಭಾಯಿಸ್ತಾ ಇದ್ರಿ ನೀವು ಒಬ್ಬ ತಾಯಿಯಾಗಿ?
ಅಯ್ಯೋ ತುಂಬಾನೇ ಕಷ್ಟವಾಗಿ ನಿಭಾಯಿಸ್ತಾ. ಅವಳು ಬಂದ್ರೆ ಅವಳನ್ನ ಗಟ್ಟಿಯಾಗಿ ಇಟ್ಕೋಬೇಕಿತ್ತು. ಗಟ್ಟಿಯಾಗಿ ಇಟ್ಕೊಂಡು ಅಂದ್ರೆ ಅವಳನ್ನ ಮುತುವರ್ಜಿ ಮಾಡಿ ಅವಳಿಗೆ ಇದು ಮಾಡಿ ಅಂದರೆ ಎಲ್ಲ ಅನ್ನೋರು ಸತ್ರ ಸಾಯ್ತಾಳೆ, ಇದು ಏನು ಜ್ಯೋತಿ ಮಾಡ್ತಿದೆ ಅಂತ. ಅವಳು ಮಧ್ಯರಾತ್ರಿಲಿ ಎದ್ದಿ ಎದ್ದಿ ಕಂಡ್ಬಿಟ್ರ ಮಧ್ಯರಾತ್ರಿಲಿ ಎದ್ದಿ ಗಂಜಿ ಕಾಯಿಸಿ ಕುಡ್ಸಿವ್ನಿ, ಯಾಕದ್ ನನ್ನ ಮಗಳು ಅಂತ. ಮಧ್ಯರಾತ್ರಿ ಅವಳು ಎಷ್ಟು ಎಲ್ಲ ಅನ್ನೋರು, ಜ್ಯೋತಿ ಇಷ್ಟು ಮಕ್ಕಳು ಚಂದಾಗಿರೋ ಮಕ್ಕಳಿಗೆ ಇಷ್ಟು ಸೇವೆ ಮಾಡಲ್ಲ, ಚೆನ್ನಾಗಿ ತಪ್ಪಿರೋ ಮಕ್ಳಿಗೆ ಇಷ್ಟೊಂದು ಸೇವೆ ಮಾಡ್ತಾಳಲ್ಲ ಜ್ಯೋತಿ ಅನ್ನೋರು. ನಾನು ಮಧ್ಯರಾತ್ರಿ ಕಣ್ಣು ಮುಚ್ಚಿ ನಿದ್ದೆ ಮಾಡ್ದವಳಲ್ಲ ನನ್ನ ಮಕ್ಳಿಗೋಸ್ಕರ. ಅವಾಗ ಎದ್ದಿ ಗಂಜಿ ಕಾಯಿಸಿ ತಿರ್ಗಾ ಕುಡ್ಸಿ ತಿರ್ಗಾ ಮನ್ಸಿ ಎಲ್ಲ ಪ್ರತಿ ಒಂದು ಕೆಲಸನೂ ಮಾಡ್ಕೊಂಡು ಅನುಭವಿಸಿ ಕಷ್ಟಪಟ್ಟು ಎಲ್ಲ ಮಾಡಿದ್ದೀನಿ ಮೇಡಮ್ ನಮ್ಮ ಮಕ್ಕಳಿಗೋಸ್ಕರ.
ಹ್ಞೂ
ದೇವ್ರು ಏನಪ್ಪ ನಮ್ಗೆ ಕೊಟ್ಟಿರೋ ಗಿಫ್ಟ್ ಅಂತಲೇ ತಿಳ್ಕೊಬೇಕು ಇವ್ರ.
ಆದರೂ ಕೂಡ ಮಗುವನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ.
ಆಗಲಿಲ್ಲ.
ಈಗ
ಅಯ್ಯೋ, ಇದರಲ್ಲಿ ಕೇರ್ ಹಾಸ್ಪಿಟ್ಲಲ್ಲಿ ಮೂರು ತಿಂಗಳು ಅಡ್ಮಿಟ್ ಮಾಡ್ಕೊಂಡಿದ್ದು. ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಮೂರು ತಿಂಗಳು ಡಿಸ್ಚಾರ್ಜ್ ಮಾಡಿ ಮಾಡಿಕ್ಕಿಲ್ಲ ಅನ್ನೋ ಮಟ್ಟಕ್ಕೆ ಮೂರು ತಿಂಗಳಲ್ಲಿ ಇವನ್ನ ಒಬ್ಬರು ತಗ್ಬಿಟ್ಬಿಟ್ಟು ಹಾಗೆ ತುಂಬಾ ಜೀವನದಲ್ಲಿ ತುಂಬ ಕಷ್ಟಪಟ್ಟಿವಿ.
ಹ್ಮ್
ದೇವ್ರಿನ್ನೇನು ಕೊಡೋಂಥದ್ದೇನಿಲ್ಲ ನಮಗೆ, ಇವ್ನು ಸಾಕಷ್ಟು ಶಕ್ತಿ ಕೊಡಬೇಕಷ್ಟೆ. ಇವನೇನು ನಮಗೆ ಮಾಡಲ್ಲ, ನಾವೇ ಅವನ್ನ ಸಾಕಬೇಕು. ಆದರೆ ದೇವರು ಶಕ್ತಿ ಕೊಡಲಿ ನನ್ಗೆ, ಅವ್ನು ಸಾಕಷ್ಟು ಅಷ್ಟೇ ಮೇಡಮ್.
ಈಗ ಈ ಮಗುಗೆ ಏನು ಸಮಸ್ಯೆ ಆಗಿದೆ?
ಇವ್ನಿಗೆ ಏನಿಲ್ಲ, ಹುಟ್ದಾಗ್ಲೇ ಇದು ಮೇಡಮ್, ಹುಟ್ದಾಗ್ಲೇ ಇವನು ತಾಯಿ ಹೊಟ್ಟೆಯಿಂದನೇ ಬಂದಿರೋದು ಈ ಥರ.
ಹುಟ್ದಾಗ್ಲೇ. ಹ್ಮ್
ಮಾಮೂಲಿ ನಾರ್ಮಲ್ ಡೆಲಿವರಿನೇ ಆಗಿದ್ದು ಇವನು. ಹಾಸ್ಪಿ ಹ್ಞೂ ಸಂಬಂಧಿಕರಲ್ಲೇ ಮದುವೆ ಆಗಿರೋದು.
ಸಂಬಂಧಿಕರು ಏನಾದ್ರು ಮದುವೆ ಆಗಿದ್ದೀರಾ?
ನಮ್ಮ ತಾಯಿಯವರೆಲ್ಲ ಅವ್ರು ಚಿಕ್ಕವನ ಮದುವೆ ಆಗಿರೋದು.
ಹ್ಮ್ ಹ್ಮ್ ಸೋದರ ಮಾವನ?
ಸೋದರ ಮನ ಅಂದರೆ ಹತ್ತಿರದ ಸಂಬಂಧ ಅಲ್ಲ, ದೂರ ಸಂಬಂಧಕ್ಕೆ ಆಗಿರೋದು.
ಹ್ಮ್ ಹ್ಮ್
ಆದರೆ ಇವನು ಮಾಮೂಲಿ ಇವ್ನು ತಾಯಿ ಹೊಟ್ಟೆಯಿಂದ ಹುಟ್ಟು ಬಂದಿದ್ದು. ಅಂದರೆ ತಿಂಗಳ ಮಕ್ಕಳು ನಿಂತ್ಕೋಬೇಕು, ಕತ್ತೆಲ್ಲ ನಿಂತ್ಕೋಬೇಕು ಅಂತೆಲ್ಲ ಇವ್ನಿಗೆ ಏನು ನಿಂತ್ಕೊತಿರ್ಲಿಲ್ಲ.
ಹ್ಮ್
ಅವಾಗ ಒಂದು ತಿಂಗಳಿಗೆ ಕರ್ಕೋಗಿ ತೋರಿಸ್ತೀವಿ ಹಾಸ್ಪಿಟ್ಲಿಗೆ. ಮಕ್ಕಳು ಒಂದು ತಿಂಗಳಿಗೆ ಹಿಡ್ಕೊಂಡು ನಿಂತ್ಕೊಂಡ್ರೆ ನಿಂತ್ಕೋಬೇಕಂತೆ, ಕತ್ತೆಲ್ಲ ನಿಂತ್ಕೋಬೇಕಂತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ನಾವು ಕರ್ಕೋಗಿ ತೋರ್ಸೋದಕ್ಕೆ ಅವ್ರು ಏನೂ ಹೇಳಲಿಲ್ಲ.
ಹ್ಮ್
ಒಂದು ಮೂರು ತಿಂಗಳು ನೋಡಿ, ನಾಲ್ಕು ತಿಂಗಳು ನೋಡಿ, ನನ್ನ ಮಕ್ಕಳು ಒಂಬತ್ತು ತಿಂಗಳ ಗಂಟ ಕತ್ತು ನಿಂತ್ಕತ್ತೆ ನಿಂತ್ಕತ್ತೆ ಹ್ಞೂ ಹ್ಞೂ ಏನೂ ಆಗ್ನೇ ಇಲ್ಲ ಅವನಿಗೆ, ಕತ್ತೇ ನಿಂತ್ಕೊಳ್ಳಿಲ್ಲ ಇವನಿಗೆ.
ಹ್ಮ್
ಆಮೇಲೆ ಒಂದು ವರ್ಷ ಎರಡು ವರ್ಷ ಆಯಿತು. ಎರಡು ವರ್ಷ ಆದಂಗೆ ತಿರ್ಗಾ ನಂಗೆ ನೀರು ನಿಂತ್ಕತ್ತು. ನಾನೇನು ಮಾಡಿ ಇವನು ಮನ್ಸ್ಕೊಂಡು ಇನ್ನೊಂದು ಎತ್ಕೊಳಕ್ಕದ್ದ ಅಂದ್ಬಿಟ್ಟು ಮಾತ್ರೆ ತಗೊಂಡು ಆಬಾಸನ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಅಂದರೆ ಐದು ವರ್ಷಕ್ಕೆ ನಡೀತಾನೆ, ಏಳು ವರ್ಷಕ್ಕೆ ನಡೀತಾನೆ ಅಂತೆಲ್ಲ ಜನರು ಭರವಸೆ ಕೊಡ್ತಿರಲ್ಲ, ಅದಕ್ಕೆ ಆ ಥರ ಮಾಡ್ಕೊಂಡಿದ್ದು. ಆ ಥರ ಮಾಡ್ಕೊಂಡು ತಿರ್ಗಾ ಇದಾಗಿ ಪರಿಸ್ಥಿತಿ ತುಂಬಾ ಇದಾಗೋಯ್ತು.
ಹ್ಮ್
ಆಮೇಲೆ ಇವನು ಮಾಮೂಲಿ ಒಂದೇನು ಸಮಸ್ಯೆ ಇಲ್ಲ. ಇನ್ನು ಹಾಸ್ಪಿಟ್ಲಿಗೂ ತೋರಿಸ್ಲಿಲ್ಲ. ಒಬ್ಬರು ನರ್ ಡಾಕ್ಟ್ರು ಇವ್ನು ಇರೋ ಗಂಟ ಚೆನ್ನಾಗಿ ನೋಡ್ಕೊಳ್ಳಿ, ಈ ಮನ್ಸು ಕರ್ಕೋಗಿದ್ದೋ ಬೆಂಗಳೂರಿಗೆ. ಅಲ್ಲಿಗೆ ಹೋದ್ಮೇಲೆ ಇವ್ನು ಇರೋ ಗಂಟ ನೋಡ್ಕೊಳ್ಳಿ, ಇವನೇನು ನಿಮ್ಗೇನು ಇದು ಮಾಡಲ್ಲ, ಇನ್ನೇನು ಚೆನ್ನಾಗೂ ಆಗಲ್ಲ, ಏನಿಲ್ಲ, ಇರೋ ಗಂಟ ನೋಡ್ಕೊಳ್ಳಿ ಅಚ್ಚುಕಟ್ಟಾಗಿ ಅಂತ ಹೇಳಿದ್ರು ಅಷ್ಟೇ. ಇನ್ನು ಅಷ್ಟಕ್ಕೆ ಸರಿ ಇವ್ನು ಕೈ ಸಾವಿರ ಬಿಟ್ಬಿಟ್ಟ ಮೇಡಮ್.
ಹ್ಮ್ ಥೆರಪಿ ಏನು ಕೊಡಿಸ್ತಿಲ್ವಾ?
ಏನು ಕೊಡಿಸಿಲ್ಲ ಇವನಿಗೆ, ಏನಂದ್ರೆ ಏನು ಕೊಡಿಸಿಲ್ಲ. ಮಾಮೂಲಿ ಊಟ ಮಾಡಿಸ್ತೀವಿ, ಒಂದು ಮಾತ್ರೆನೂ ಸುಧಾ ನುಂಗಿಲ್ಲ ಅವನು.
ಹ್ಮ್ ಹ್ಮ್
ಊಟ ಮಾಡ್ತಾನೆ, ಟೈಮ್ ಕರೆಕ್ಟಾಗಿ ಊಟ ಮಾಡಿಸ್ತೀವಿ, ಮಲ್ಕತಾನೆ, ಆಡ್ತಾನೆ, ಅಷ್ಟು ಬಿಟ್ರೆ ಇವ್ನಿಗೆ ಒಂದು ರೂಪಾಯಿ ಖರ್ಚು ಮಾಡು ಇಲ್ಲ ನಾವು.
ಹ್ಮ್
ಇಲ್ಲ ಇವ್ನಿಗೆ ಏನು ಇದು ಮಾಡಲಿಲ್ಲ ಅಂದ್ರೆ ಹಾಸ್ಪಿಟ್ಲಲ್ಲೇ ಹೇಳ್ಬಿಟ್ರಲ್ಲ, ಅದಕ್ಕೋಸ್ಕರ. ಆಮೇಲೆ ಎಂಟು ವರ್ಷದ ಇವನಿಗೂ ಉಂಡ್ಬಿಟ್ಟು ಒಂದು ಗಂಡು ಪಾಪು ಆಯಿತು, ಅದು ಲೋ ಬಿ ಪಿ ಆಗಿ ಸತ್ತೋಯ್ತು.
ಹ್ಮ್ ಹ್ಮ್ ಹ್ಮ್
ಅದ್ರ ಸತ್ತೋದ್ಮೇಲೆ ಅದು ಹುಟ್ಟ ಏಳು ವರ್ಷದ ಮೇಲೆ ನನ್ನ ಮಗಳು ಹುಟ್ಟಿದ್ದು.
ಹ್ಮ್ ಹ್ಮ್
ಅಂದರೆ ಫುಲ್ಲು ಎಲ್ಲ ಥರ ಚೆಕಪ್ ಮಾಡಿಸಿ, ಆಟೋಟೇಜಲ್ಲಿ ನೋಡಿ, ಟಿ ವಿಲಿ ನೋಡಿ, ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ನೋಡ್ತಾರೆ ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲಿ ಏನಿಲ್ಲ ಚೆನ್ನಾಗದೆ ಮಗು ಚೆನ್ನಾಗದೆ ಮಗು ಅಂತ ಹೇಳ್ತಿದ್ರು. ಹೇಳ್ತಿದ್ಮೇಲೆ ಮಾಮೂಲಿ ಎಲ್ಲ ಥರ ಸ್ಕ್ಯಾನಿಂಗು ಮಾಡಿಸಿದ್ವು ನಮ್ಮ ಮಗಳಿಗೆ. ಮೂಗು ತಾವಿಂದ ಪ್ರತಿ ಒಂದು ಸ್ಕ್ಯಾನಿಂಗು ಮಾಡಿಸ್ದೋ, ತುಂಬಾ ದುಡ್ಡು ಖರ್ಚಾಯ್ತು. ಆಮೇಲೆ ಏಳು ತಿಂಗಳಿಗೆ ಬ್ರೆಡ್ ಆಗ ಸ್ಟಾರ್ಟ್ ಆಯಿತು. ಆವಾಗ ಹಾಸ್ಪಿಟ್ಲಿಗೆ ಕರ್ಕೊ ಹೋದಾಗ ಅಲ್ಲಿ ತಿರ್ಗಾ ಸರಿ ಹೋಯ್ತು. ಸರಿ ಹೋಗಿ ತುಂಬ ತುಂಬ ಒಂದು ಮೂರು ತಿಂಗಳು ಏಳು ತಿಂಗಳಿಗೆ ಹೊಟ್ಟೆ ನೋವು ಬಂದ್ಬಿಡೋದು.
ಹ್ಮ್ ಹ್ಮ್
ಆವಾಗ ಮೂರು ತಿಂಗಳು ಹಾಸ್ಪಿಟ್ಲಲ್ಲಿ ಇದ್ವೇನೋ, ಅಮೃತ ಹಾಸ್ಪಿಟ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಅಲ್ಲಿ ಸಿಜರಿಂಗ್ ಮಾಡಿ ತೆಗೆದ್ರು, ಮಗ ಕಡ್ಲು ಸುತ್ಕೊಬಿಟ್ಟೈತೆ ಅಂತ.
ಹ್ಮ್ ಹ್ಮ್ ಹ್ಮ್
ಒಟ್ಟಲ್ಲಿ ಏನು ಇದ್ದಿದ್ದಿಲ್ಲ, ನಾರ್ಮಲಾಗಿದ್ದ. ಅದೇನೋ ಗೊತ್ತಿಲ್ಲ ಮೇಡಮ್, ಅದು ದೇವ್ರ ಇಷ್ಟನೋ ಏನೋ ಹಿಂಗೆ ಆಗೋಯ್ತು ಮೇಡಮ್.
ಮಾತಾಡಿ ಮಾತಾಡಿ. ಹ್ಮ್ ಅಂದರೆ ಈಗ ಮೊದಲು ಒಟ್ಟು ನಾಲ್ಕು ಜನ ಮಕ್ಕಳಲ್ಲಿ ಒಂದು ಅವಾರ್ಷನ್ ಆಯಿತು. ಇದು ಮೊದಲನೇ ಪಾಪು ಒಂದು ಅವಾರ್ಷನ್ ಆಯಿತು.
ಹ್ಞೂ ಒಂದು ಸತ್ತೋಯ್ತು ದಿನ ಆಗಿ.
ಎರಡನೇ ಪಾಪು ಮೂರನೇ ಪಾಪು ಅಂತ ತೀರೋಯ್ತು, ಈಗ ನಾಲ್ಕನೇ ಪಾಪು ಈ ರೀತಿ ಡೆಲಿವರಿ ಆಗಿ ಈ ರೀತಿ ಸಮಸ್ಯೆಗೆ ಆ ಪಾಪನ ತೀರೋಗಿದೆ.
ಹ್ಞೂ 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 ಮೇಡಮ್.
ಈಗ ಒಂದ್ ಮಗು ಮಾತ್ರ ನಿಮ್ ಜೊತೆ ಇರುವಂತದ್ದು, ಅದು ಕೂಡ ಸಿ ಪಿ ಮಗು ಆಗಿದೆ. ಹ್ಮ್ ಹ್ಮ್. ಈಗ ಮಗುನ ಈಗ ಯಾವ ರೀತಿ ನೋಡ್ಕೊಳ್ತಾ ಇದ್ದೀರಾ? ಬೆಳಿಗ್ಗೆ ಸಂಜೆ ತನಕ ಹೇಗ್ ನೋಡ್ಕೊಳ್ತೀರಾ?
ಬೆಳಗ್ಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ರೂಮಲ್ಲಿ ಮಲಗಿಸಿರ್ತೀವಿ, ಅಲ್ಲಿಂದ ಎತ್ಕೊ ಬಂದು ಮನ್ಸಿ ಬೆಳಗ್ಗೆ ಬಾಯಿ ತೊಳ್ದು ಮಖ ಎಲ್ಲ ತೊಳ್ದು ಆಗ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಆಮೇಲೆ ಊಟ ಮಾಡಿಸಿ. ಅವ್ನು ಬ್ರೆಡ್ ತಿಂತಾನೆ ಯಾವಾಗಲೂ, ಬ್ರೆಡ್ ಅನ್ನ ಊಟ ಮಾಡಲ್ಲ, ಬ್ರೆಡ್ ತಿಂತಾನೆ.
ಹ್ಮ್ ಹ್ಮ್
ಬ್ರೆಡ್ ತಿನ್ನಿಸ್ಬಿಟ್ಟು ಮಲಗಿಸ್ರೆ ಮಲಗಿಸ್ರೆ ಮಧ್ಯಾಹ್ನ ಮಾಮೂಲಿ ಒಂದು ಹನ್ನೆರಡು ಗಂಟೆ ಮೇಲೆ ಸೇರಿದ್ರೆ ಊಟ ಮಾಡ್ತಾನೆ, ಸೇರಿದ್ರೆ ಇಲ್ಲ ಮೇಡಮ್ ಮಲ್ಕೋತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗಾಡಿ ಮೇಲೆ ಕುಂಡಿಸ್ತೀನಿ, ಒಂದು ಗಂಟೆ ಎರಡು ಗಂಟೆ ಗಾಡಿ ಮೇಲೆ ಕೂತ್ಕೋತಾನೆ.
ಹ್ಮ್ ಹ್ಮ್
ಅಲ್ಲಿಂದ ಕೂತ್ಕೊಂಡ್ರೆ ಇಲ್ಲಿಗೆ ಎತ್ಕೊಬಂದು ಮಲಗಿಸ್ತೀನಿ ಅಷ್ಟೇ ಮೇಡಮ್. ಇನ್ನೇನೋ ಒಂದು ಏನು ಸಮಸ್ಯೆ ಇಲ್ಲ.
ಹ್ಮ್ ಈಗ ಹೊಟ್ಟೆ ಹಸಿತು ಅಂದ್ರೆ ಊಟ ಗೀಟ ಎಲ್ಲ ಅವರೇ ಕೇಳ್ತಾರ?
ಊಟ ಏನು ಕೇಳಲ್ಲ ಮೇಡಮ್, ನಾವೇ ಊಟ ಮಾಡ್ಸೋ. ಈ ಟೈಮ್ ನೋಡ್ಕ ಹದಿನೈದು ವರ್ಷದಿಂದ ಸಾಕ್ತಾವ್ನಿ ಅಂದರೆ ನನ್ಗೆ ಅವನ ಅನುಭವ ಎಲ್ಲ ಗೊತ್ತಿರುತ್ತೆ.
ಹ್ಮ್
ಈ ಟೈಮ್ಗೆ ಈಗ ಮಾಡ್ಕೊತಾನೆ, ಈ ಟೈಮ್ಗೆ ಇದು ಅಂತ ನನಗೆ ಗೊತ್ತದ.
ಹೌದು.
ಹದಿನೈದು ವರ್ಷದಿಂದ ಸಾಕೊಳಗ ಅವನ ಅನುಭವ ಎಲ್ಲ ಗೊತ್ತು ನನಗೆ.
ಹ್ಮ್ ಹ್ಮ್
ಈ ಟೈಮ್ಗೆ ಹುಚ್ಚಾಯ್ತಾನೆ, ಈ ಟೈಮ್ಗೆ ಎಡ್ಕೊಯ್ತಾನೆ ಅಂತ ಗೊತ್ತು ಮೇಡಮ್. ಆ ಟೈಮ್ಗೆ ಏನು ಅವ್ನಿಗೆ ವ್ಯವಸ್ಥೆ ಮಾಡ್ಬೇಕೆಲ್ಲ ಮಾಡ್ತೀನಿ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಎಲ್ಲ ಕೆಲಸ ನೀವೇ ಮಾಡ್ತೀರಿ.
ಏನು ಗೊತ್ತಾಗಲ್ಲ ಮೇಡಮ್.
ನಡೆಯೋದಕ್ಕೆ ಏನಾದ್ರು ಪ್ರಯತ್ನ ಪಡ್ತಾರ?
ಇಲ್ಲಿ ನಡಿ ನಿನ್ ಕೇಳಿಕೆ ಏನೂ ಇಲ್ಲ ಮೇಡಮ್. ಅವ್ನ್ಗೆ ಅವ್ನಿಗೆ ರಗ್ಗೋಸಿರೋದಕ್ಕೆಲ್ಲ ಜನ ಅಯ್ಯೋ ಅಂತಾರೆ ಅಂತ ನಡಿ ನಿನ್ ಕೇಳಿಕೆ ನಡೆಯಲ್ಲ ಹಿಂಗೆ ಹಿಂಗೆ ಆಗ್ತದೆ.
ಹ್ಮ್
ಜನಕ್ಕೆ ಬಂದವರೆಲ್ಲ ಅಯ್ಯೋ ಪಾಪ ಅಯ್ಯೋ ಪಾಪ ಅಂತಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ನಿಗೆ ರಗ್ಗೋಸ್ ಮಲ್ಸೋದಷ್ಟೇ.
ಹ್ಮ್
ಜ್ಞಾನ ಚೆನ್ನಾಗಿರೋ ಹೊಸ್ಕೊತಾನೆ, ಜ್ಞಾನ ಚೆನ್ನಾಗಿರೋ ರಗ್ಗೆಲ್ಲ ತೂದೆಸಿತಾನೆ.
ಹ್ಮ್ ಹ್ಮ್
ಅವ್ನು ಮುತುವರ್ಜಿ ಎಲ್ಲ ಮಾಡ್ತೀನಿ ಮೇಡಮ್. ನಾನೇ ನಾನೇ ಎಲ್ಲ ಪ್ರತಿಯೊಂದು ಮಾಡ್ತೀನಿ.
ಹ್ಮ್
ನಮ್ಮ ಯಜಮಾನ್ರು ಮಾಡ್ತಾರೆ, ನಾನು ಮಾಡ್ತೀನಿ.
ಅಮ್ಮ ಹಾಗೇನೆ ಈಗ ಒಂದಲ್ಲ ಎರಡಲ್ಲ ನಾಲ್ಕು ಮಕ್ಕಳಲ್ಲಿ ನೀವು ಮೂರ್ ಮಕ್ಕಳನ್ನ ಕಳ್ಕೊಂಡು ನನ್ನ ಮಗು ಸಿ ಪಿ ಮಗು, ಅದು ಕೂಡ ತುಂಬಾ ಕಷ್ಟದಿಂದ ತುಂಬಾ ಸಮಸ್ಯೆಯಿಂದ ಆ ಮಗುನ ನೋಡ್ಕೊಳ್ತಾ ಇದ್ದೀರಾ, ಸಾಕ್ತಾ ಇದ್ದೀರಾ.
ಹ್ಞೂ
ಇಲ್ಲಿ ತನಕ ಪಡ್ಬಾರ್ದಂತ ಕಷ್ಟ ಕಷ್ಟಗಳನ್ನ ಪಟ್ಟು ಒಂದು ಜೀವನವನ್ನ ಸಾಗಿಸ್ತಾ ಇದ್ದೀರಾ.
ಪಟ್ಟಿದ್ದೀವಿ.
ನೀವು ಏನೇ ಸಮಸ್ಯೆಗಳು ಏನೇನ್ ಕಷ್ಟಗಳನ್ನ ಅನುಭವಿಸಿದ್ದೀರಾ ಮಕ್ಕಳ ಬೆಳವಣಿಗೆಯಲ್ಲಿ?
ಅಯ್ಯೋ ಹಾಸ್ಪಿಟ್ಲಿಗೆ ಹೋದ್ವಿ ಮೇಡಮ್, ಅಲ್ಲಿ ದುಡ್ಡೇ ಇಲ್ಲ ನಮ್ಮ ಹತ್ರ ಆಸ್ಪತ್ರೆಗೆ ಹೋಗೋಕ್ಕೆ. ಆಸ್ಪತ್ರೆಗೆ ಹೋದ್ವಿ, ತೋರಿಸ್ತಿ ಎಲ್ಲ ಮಾಡಿದ್ವಿ, ಬಸ್ ಚಾರ್ಜೇ ದುಡ್ಡಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಕೂತ್ರೆ ಯಾರು ಕೊಟ್ಟರು?
ಹೌದು.
ತುಂಬ ಕಷ್ಟ ಅಳ. ಅಯ್ಯೋ ಹಿಂಗೆ ಊರಿಗೆ ಹೋಗಿ ಹಂಗೆ ತಲುಪೋದಪ್ಪ ಅನ್ನಂಗೆ ಆಗೋದು. ಹಾಗೆ ಏನು ಮಾಡೋದು, ನಮ್ಮೂರಲ್ಲಿ ನಮ್ಮ ಯಜಮಾನ್ರ ಸಂಬಂಧದವ್ರಿದ್ರು, ಆವಾಗ ಫೋನ್ ಮಾಡಿದ್ರು, ಅವ್ರು ಬಂದು ಅಲ್ಲಿಗೆ ಬಂದು ಅಲ್ಲಿಂದ ಕರ್ಕೊಂಬಂದ್ರು. ಅಂತಂತ ಕಷ್ಟನೇ ಪಟ್ಟಿವಿ ಮೇಡಮ್.
ಹ್ಮ್ ಹ್ಮ್
ಕ್ವಾಟೆಗೆ ಒಂದಿನ ಕರ್ಕೋಗಿದ್ದೋ, ಕರ್ಕೋಗಿ ಎತ್ಕೋಗಿ ಎತ್ಕೋಗಿ ಬೀಳಿಸಿ ನಾನು ತಲೆಯಲ್ಲೇ ಏಟ್ ಮಾಡ್ಕೊಂಡು ಕಷ್ಟಪಟ್ಟು ಅಲ್ಲಿಗೆ ಹೋದ್ರೆ ನನ್ನ ಮಗನಿಗೆ ಏನೋ ಒಂದು ಎಲ್ಪ್ ಆದ್ದೇನೋ ಒಂದು ಇದಾದ್ದೇನೋ ಅಂತ ಕ್ವಾಟೆ ಕರ್ಕೋಗಿದ್ದಿ.
ಹ್ಮ್
ಅಲ್ಲಿ ತುಂಬಾ ಕಷ್ಟಪಟ್ಟು ಎತ್ಕೋಗಕ್ಕಾಗಲ್ಲ. ಅಯ್ಯೋ ಆ ಕಷ್ಟ ಯಾವ ಸತ್ರಿಗೂ ಬೇಡ ಮೇಡಮ್.
ಪಾಪು ಎತ್ಕೊಂಡು ಹೋಗಕ್ಕೆ ಪಾಪು ಬೆಳವಣಿಗೆ ಆಗಿದೆ, ಎತ್ಕೊಂಡು ಹೋಗಕ್ ಆಗಲ್ಲ.
ಹ್ಞೂ ಬೆಳವಣಿಗೆ ಅಂದರೆ ಹಿಂಗೂ ಎತ್ಕೊಳಕ್ಕಾಗಲ್ಲ, ಹಿಂಗೂ ಆಮೇಲೆ ಹಿಂಗೆ ಹಿಂಗೆ ಕಂಕ್ಳಿಗೆ ಎತ್ಕೊಳಕ್ಕೆ ನಡೆನೇ ಇಲ್ಲ.
ಹ್ಮ್ ಹ್ಮ್
ಆದರೂ ಯಾವ ಹೆಣ್ಮಕ್ಳಿಗೂ ನಮ್ಮ ಪರಿಸ್ಥಿತಿ ಬೇಡ ಮೇಡಮ್. ನಮಗೆ ಇದ್ಬಿಡ್ಲಿ ದೇವರು, ಯಾವ ಹೆಣ್ಮಕ್ಳಿಗೂ ಕೊಡೋದು ಬೇಡ, ನಮಗೆ ಇದ್ಬಿಡ್ಲಿ ಭಗವಂತ.
ಹ್ಮ್ ಹ್ಮ್ ಹ್ಮ್
ನಾನು ಬೇಡದಿಷ್ಟೇ, ಎಲ್ಲರಿಗೂ ಚೆನ್ನಾಗಿರ್ಸಪ್ಪ ಭಗವಂತ, ನಮ್ಮ ಥರ ಯಾರನ್ನೂ ಇರಿಸ್ಬೇಡ ಅಂತ ಬೇಡ್ಕತ್ತೀನಿ ಅಷ್ಟೇ ದೇವ್ರ.
ನಿಮ್ಮ ಕುಟುಂಬದವ್ರ ಸಹಕಾರ ಹೇಗಿದೆ ಅಮ್ಮ?
ಏನೂ ಇಲ್ಲ ಮೇಡಮ್, ನಮ್ಮ ಕುಟುಂಬದವರು ಯಾರು ಸಹಕಾರ ಇಲ್ಲ ಮೇಡಮ್, ನಮ್ಮ ಯಜಮಾನ್ರೇ ಸಹಕಾರ.
ಹ್ಮ್
ನಮ್ಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಇಲ್ಲ ಒಡುಟ್ಟಿಲ್ಲ, ಎಲ್ಲರೂ ಸತ್ತೋದ್ರು. ಏನಪ್ಪ ಅಂದರೆ ನಮ್ಮ ಯಜಮಾನ್ರೇ ಸಹಕಾರ, ನಮ್ಮ ಯಜಮಾನ್ರೇ ಎಲ್ಲ.
ಏನಾಗಿತ್ತು ನಿಮ್ಮ ತಂದೆ ತಾಯಿಗೆ?
ನಮ್ಮ ತಂದೆ ತಾಯಿ ಚಿಕ್ಕರೆಲ್ಲ ಸತ್ತೋಗಿದ್ರು ಮೇಡಮ್.
ಹಾಂ
ಒಬ್ಬ ತಮ್ಮ ಇದ್ದ, ಈಗ ಮೂರು ವರ್ಷದಲ್ಲಿ ನೆಣಕ ಸತ್ತೋಗಿದೆ ಸತ್ತೋಗಿದ್ದ.
ಹಾಂ ಹಾಂ
ಮಕ್ಕಳು ನೋಡಿದ್ರೆ ಈ ಥರ ಪರಿಸ್ಥಿತಿ. ಆದರೆ ಏನಪ್ಪ ಅಂದರೆ ಗಂಡ ಒಳ್ಳೆಯವರು, ಎಲ್ಲ ನೋಡ್ಕೋತಾರೆ.
ಏನು ಕೆಲಸ ಮಾಡ್ತಾರೆ ಮನೆಯವರು?
ಅವರು ಕೋಳಿ ಫಾರ್ಮ್ ಹೋಗ್ತಾರೆ.
ಒಳ್ಳೆ ದೇವರು ಒಂದಲ್ಲ ಒಂದು ಕಡೆ ಕುಚ್ಚಿಟ್ಟಿರ್ತಾನೆ ನನಗೆ.
ಹ್ಞೂ
ಈಗ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ತವ್ರ ಮನೇಲಂತೂ ಯಾರೂ ಇಲ್ಲ.
ಯಾರೂ ಇಲ್ಲ ಮೇಡಮ್.
ಆದರೂ ಕೂಡ ಗಂಡ ಒಬ್ರು ಒಳ್ಳೆಯವರಾಗಿರ್ಕೊಂಡು ನಮ್ಮ ಜೊತೆಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಮಕ್ಕಳ ಬೆಳವಣಿಗೆಯಲ್ಲಿ ಸಹಕಾರಿಯಾಗಿದ್ದಾರೆ.
ಹ್ಞೂ ಮೇಡಮ್.
ಹೀಗೆ ಜೀವನ ಖುಷಿಯಾಗಿರಲಿ, ಮುಂದೆ ಸಂತೋಷವಾಗಿರ್ರಿ, ಮಗು ಕೂಡ ಒಳ್ಳೇದಾಗಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕೊಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಹಾಗೆಯೇ ಈಗ ನೀವು ನಿಮ್ಮ ಯಜಮಾನರು ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರಿ.
ಹ್ಞೂ ಮೇಡಮ್.
ಮಗುನ ಬೆಳವಣಿಗೆಯಲ್ಲಿ ಯಾವ ರೀತಿ ಸಹಕರಿಸ್ತಾರೆ ನಿಮಗೆ?
ಎಲ್ಲ ಥರ ನಾನೆಷ್ಟು ನಾನು ಅರ್ಧ ಮಾಡಿದ್ರೆ ಅವರು ಫುಲ್ಲೇ ಮಾಡಿರ್ತಾರೆ ಮೇಡಮ್. ಇಲ್ಲಿಗಿಂತ ನನ್ನ ಒಬ್ಬ ಮಗಳು ಸದೋದ್ಲು ಅಂತ ಹೇಳದ್ನಲ್ಲ, ಅವಳನ್ನ ಸೇವೆ ಮಾಡೋರೆ ಮಾಡೋರೆ ಮಾಡೋರೆ. ನಾನು ತುಂಬ ಕಡಿಮೆ ಮಾಡಿರೋದು, ತುಂಬ ಕಡಿಮೆ ಅಂದರೆ ತುಂಬ ಕಡಿಮೆ. ಅವರು ಯಾವಾಗಲೂ ಸಂದೆ ಅಂದಂಗೆ ಸೇವೆ ಮಾಡೋರೆ ಮೇಡಮ್. ನಾನು ನಿದ್ದೆ ಬಂದು ಮಲ್ಕೊಬಿಟ್ರೆ ಅವರೇ ಪ್ರತಿ ಒಂದವಳು ಹುಚ್ಚೆ ಹೋದ್ರೆ ತೆಗ್ದಾಕೋದು, ಅವಳನ್ನ ಮಲಗ್ಸೋದು, ಎತ್ತು ಮನ್ಸೋದು, ಎಲ್ಲ ಪ್ರತಿ ಒಂದು ಸೇವೆನೂ ಅವರೇ ಮಾಡಿರೋದು ಮೇಡಮ್. ಅವ್ರಿಗೆಲ್ಲ ಸಿಗಬೇಕು, ನನಗಿಂತ ಎಲ್ಲನೂ ನಮ್ಮ ಯಜಮಾನ್ರಿಗೆ ಸಿಗಬೇಕು ಮೇಡಮ್.
ಅಂದರೆ ಈಗ ವಿಶೇಷಚೇತನ ಮಕ್ಕಳು ಹುಟ್ಟಿದ್ರೆ ಒಬ್ಬ ತಾಯಿನೇ ಕಾರಣ ಅಂತ ಹೇಳ್ತಾರೆ. ಈಗ ಈಗಿನ ಜನಗಳು ಹಂಗೆ ಹೇಳ್ತಾರೆ. ಆದರೆ ಇವರು ಅವಳ ಕಷ್ಟ ನನ್ನ ಕಷ್ಟ, ಮಕ್ಕಳನ್ನ ನೋಡ್ಕೋಬೇಕು, ನನ್ನ ಜವಾಬ್ದಾರಿ ಕೂಡ, ನಾನು ಕಾರಣಕರ್ತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ನಿಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ.
ಹ್ಞೂ ಮೇಡಮ್, ನಮ್ಮ ಯಜಮಾನ್ರೇ ಕಾರಣ. ಹ್ಞೂ ಮೇಡಮ್.
ನಿಮ್ಮ ಯಜಮಾನ್ರ ಬಗ್ಗೆ ನೀವೇನು ಹೇಳ್ತೀರಾ ಈಗ?
ಅಯ್ಯೋ, ನಮ್ಮ ಯಜಮಾನ್ರಂದ್ರೆ ಹೇಳ್ಕೊಳಕ್ಕೆ ಏನೂ ಇಲ್ಲ ಮೇಡಮ್. ದೇವ್ರ ಎಲ್ಲೆಲ್ಲೋ ನೋಡಬೇಕು ಅಂತಾರೆ, ನಾನು ಇಲ್ಲೇ ನೋಡ್ತಾವ್ನಿ ಮೇಡಮ್ ದೇವ್ರ. ನಾನು ದೇವ್ರ ಹುಡುಕ ಹೋಯ್ತಾರೆ, ನಾನು ಇಲ್ಲೇ ಹುಡುಕ್ಬೇಕಾಗಿಲ್ಲ ಮೇಡಮ್, ಇಲ್ಲಿ ಅವರೇ ನಮ್ಮ ಮನೇಲಿ.
ಕ್ಯಾಂಪು ಕರ್ಕೊಬಂದ್ಬಿದ್ವಿ ನಮ್ಮ ಮಗಳ. ನನ್ಗೆ ಅಲ್ಲೇ ಅಕ್ಕ ತಂಗಿ ತಾಯಿ ತಂದೆ ಎಲ್ಲ ಸಿಕ್ಕಿದ್ರು ಅಲ್ಲಿ. ಪ್ರತಿಯೊಬ್ಬರು ನಂಗೆ ಯಾರು ಅಡುಟ್ಟಿಲ್ಲ ಅನ್ನಂಗಿಲ್ಲ, ಇಲ್ಲ ಅಪ್ಪ ಅವ್ವ ಅನ್ನಂಗಿಲ್ಲ, ಎಲ್ಲ ಕಷ್ಟ ಸುಖ ಹೇಳ್ಕೊಳಕ್ಕೆ ಎಲ್ಲ ಪ್ರತಿಯೊಂದು ಒಂದು ವಾರ ಹೆಂಗೆ ಕಳೀತು ಅಂತ ಗೊತ್ತಿಲ್ಲ. ಆದ್ರೆ ಇವ್ನ ಇಲ್ಲೇ ಇರ್ಸ್ಬಿಟ್ಟು ಹೋಗಿದ್ದು, ನನ್ನ ಮಗಳು ಮಾತ್ರ ಕರ್ಕೊ ಬಂದಿತ್ತು. ಇವನ್ ದೋಸೆ ಚಿಂತೆ ಇತ್ತು ಅಷ್ಟೇ. ನಮ್ಮ ಯಜಮಾನ್ರು ಇವನ್ನ ಇಲ್ಲೇ ನೋಡ್ಕೊತಿದ್ರು, ನನ್ನನ್ನು ಕಳಿಸ್ಬಿಟ್ಟು. ಆದ್ರೆ ನಮ್ಮ ಯಜಮಾನ್ರು ಇವನ್ನ ನೋಡ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೇಕು. ನನ್ನ ಮಗಳನ್ನ ಎತ್ಕೊ ಬಂದಿದ್ದೆ. ಆವಾಗಲೂ ಅಷ್ಟೇ, ಅವಳು ಒಂಚೂರು ನೆಗಳು ಅಷ್ಟು ಬಿಟ್ರೆ ಇನ್ನೇನು ಮಾತಾಡ್ತಿರ್ಲಿಲ್ಲ, ಏನು ಸದ್ದೇ ಇಲ್ಲ ಅವಳದು. ಎಲ್ಲ ಮಕ್ಕಳು ನೋಡಿದ್ರೆ ನಂಗೆ ಖುಷಿ ಆಗೋದು. ಒಂದು ವಾರ ಅಲ್ಲಿದ್ದಿ ಬಂದು ಖುಷಿ ಆಯಿತು ಮೇಡಮ್.
ಏನು ಅನಿಸ್ತು ಕ್ಯಾಂಪಲ್ಲಿ, ಯಾವ ರೀತಿ ಸಹಕಾರಿ ಆಯಿತು?
ನನಗೆ ಕ್ಯಾಂಪಲ್ಲಿ ತುಂಬ ಖುಷಿ ಆಯಿತು. ಅಂದರೆ ಏನು ಮನೇಲಿರೋ ಚಿಂತೆ ಎಲ್ಲ ಬಿಟ್ಬಿಟ್ಟು ಅಲ್ಲಿಗೆ ಹೋದ್ಮೇಲೆ ಎಲ್ಲ ಪ್ರೀತಿಯಿಂದ ಮಾತಾಡಿಸ್ತಿದ್ರು, ಎಲ್ಲ ಇದು ಮಾಡ್ತಿದ್ರು.
ಹ್ಮ್ ಹ್ಮ್ ಹೌದು.
ಅದೇ ಒಂದು ಖುಷಿ ಅಲ್ವಾ ಮೇಡಮ್. ಮನೇಲಿ ಎಷ್ಟೊಂದು ಕಷ್ಟ ಇರುತ್ತೆ, ಇದ್ರಲ್ಲಿ ಹೋದ್ಮೇಲೆ ನಾಲ್ಕು ಜನ ಮಧ್ಯದಲ್ಲಿ ಇದು ಬಂದರೆ ನನಗೆ ಸುಮ್ಮನೆ ಮನ್ಸಿಗೆ ನೆಮ್ಮದಿ ಆಯಿತು ಮೇಡಮ್.
ಹ್ಮ್ ಅಲ್ಲಿ ತೆರ ಮಕ್ಕಳಿಗೆ ಥೆರಪಿ ಕೊಡ್ಸೋದಾಗಿರ್ಬೋದು, ಸ್ಪೀಚ್ ಥೆರಪಿ.
ಎಲ್ಲ ಮೇಡಮ್ ಎಲ್ಲ ಕೊಡಿಸಿದ್ರು ಮೇಡಮ್. ನನ್ನ ಮಗಳು ಯಾವುದಕ್ಕೂ ಇದು ಮಾಡ್ತಿರಲಿಲ್ಲ ಮೇಡಮ್, ಎಲ್ಲ ಥರ ಕೊಡಿಸಿದ್ರು.
ಹ್ಮ್ ಹ್ಮ್
ಆ ಮಕ್ಕಳ ಜೊತೆ ಬೆರೆಯೋದೇ ಒಂದು ಖುಷಿ ಅಲ್ವಾ ಮೇಡಮ್.
ಹ್ಮ್ ಹ್ಮ್
ನಾನು ಅಂತ ಮಕ್ಕಳು ಇಬ್ಬರು ಎತ್ತೀವಿ ಅಂತಾರೆ, ಆ ಮಕ್ಕಳೊಂದಿಗೆ ಬೆರ್ತನಲ್ಲ ಅದೇ ಒಂದು ದೊಡ್ಡ ಇದು ಮೇಡಮ್.
ಹೇಗಿತ್ತು ಅಲ್ಲಿ ಎಲ್ಲರ ಜೊತೆ ಒಡನಾಟ ಯಾವ ರೀತಿ ಇತ್ತು?
ಚೆನ್ನಾಗಿತ್ತು ಮೇಡಮ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಹ್ಮ್
ನನಗೆ ಖುಷಿ ಆಯಿತು. ಒಂದು ವಾರ ಇದ್ದು ಹದಿನೈದು ದಿನ ಇದ್ದಂಗೆ ಆಯಿತು ಮೇಡಮ್.
ಹ್ಮ್
ಆದರೆ ಏನಪ್ಪ ಅಂದರೆ ಇವನು ಒಬ್ಬನ್ನ ಬಿಟ್ಬಿಟ್ಟು ಹೊಂಟೋಗಿದೆ ಅಂದ್ಬಿಟ್ಟು ಮೈಸೂರಿಂದ ಅರ್ಧ ದಾರಿಯಿಂದ ಹಿಂದಕ್ಕೆ ಬಂದ್ಬಿಟ್ಟಿದ್ದೆ ಮೇಡಮ್.
ಹ್ಮ್ ಎಲ್ಲಿ ಕ್ಯಾಂಪ್ ನಡೆದಿದ್ದು?
ಕೆಂಚನಹಳ್ಳಿ ಅಕ್ಕ. ಹ್ಞೂ ಒಂದು ವಾರ ಇತ್ತು ಅಕ್ಕ.
ಕೆಂಚನಹಳ್ಳಿಲಾ?
ಆ ಮೈಸೂರಲ್ಲಿ ಇದೆಲ್ಲ ಕ್ಯಾರೆಸ್ ಎಲ್ಲ ತೋರ್ಸೋಕೆ ಅಂತ ಕರ್ಕೋದ್ರು ನಮ್ಮ ಯಜಮಾನ್ರ, ಮೈಸೂರಿಂದ ಕರ್ಕೊಬಂದರು.
ಹ್ಮ್ ಹ್ಮ್ ಅಂದರೆ ಎರಡು ಮಕ್ಕಳು ಇದೇ ರೀತಿ ಸಮಸ್ಯೆಯನ್ನು ಹೊಂದಿದ್ದಾರೆ.
ಹ್ಞೂ ಅಕ್ಕ.
ಅದರಲ್ಲಿ ಒಂದು ಮಗು ನೀವು ಕರ್ಕೊಂಡೋಗಿ ಒಂದು ಮಗುನ ನಿಮ್ಮ ಯಜಮಾನ ನೋಡ್ಕೊಳ್ತಾ ಇದ್ರು.
ಹ್ಞೂ
ಹ್ಮ್. ಹಾಗೆ ನಿಮ್ಗೆ ಏನು ಸೌಲಭ್ಯಗಳು ಸಿಕ್ಕಿದೆ ಸರ್ಕಾರದಿಂದ ಆಗಿರ್ಬೋದು ಅಥವಾ ವಿವೇಕಾನಂದ ಆಸ್ಪತ್ರೆಯಿಂದ ಏನು ಸೌಲಭ್ಯಗಳು ಸಿಕ್ಕಿದೆ ನಿಮ್ಗೆ?
ವಿವೇಕಾನಂದ ಹಾಸ್ಪಿಟ್ಲಿಂದ ವೀಲ್ ಚೇರ್ ಕೊಟ್ಟರು. ವೀಲ್ ಚೇರ್ ಕೊಟ್ಟು ತುಂಬ ಹೆಲ್ಪ್ ಇದೆ ಅಕ್ಕ. ಈಗಲೂ ಹೆಲ್ಪ್ ಆಗುತ್ತೆ. ಅವನ್ನ ಕೂರಿಸ್ಬೋದು, ಉಚ್ಚೆ ಮಾಡ್ತಾನೆ ಅದ್ರ ಮೇಲೆ ಕೂರಿಸ್ಬೋದು, ತುಂಬ ಹೆಲ್ಪ್ ಇದೆ ಆ ಚೇರಲ್ಲಿ.
ಹ್ಮ್
ಆಮೇಲೆ ಬೆಡ್ಡು ಕೊಟ್ಟರು, ಆಮೇಲೆ ಅವ್ನಿಗೆ ಹಾಕೋ ಪ್ಯಾಡ್ಗಳು ತಾವಿಂದ ಕೊಟ್ಟರು. ಅಂದರೆ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ ಅಕ್ಕ ಅವ್ನಿಗೆ, ತಿಂಗ್ಳಿಗೊಂದಪ್ಪ ಬರುತ್ತೆ, ಏನು ತೊಂದರೆ ಇಲ್ಲ ಅಕ್ಕ.
ಹ್ಮ್ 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 ಈಗ ಇಷ್ಟೆಲ್ಲ ಕಷ್ಟಪಟ್ಟರು ಈಗ ಒಂದು ಒಳ್ಳೆ ಜೀವನವನ್ನ ಸಾಗಿಸ್ತಾ ಇದ್ದೀರಾ.
ಹ್ಞೂ ಅಕ್ಕ.
ಇವತ್ತಿನ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಮೊದ್ಲಿಂದು ನೆನ್ಸ್ಕೊಂಡ್ರೆ ಯಾರಿಗೂ ಬೇಡ ಅನ್ಸುತ್ತೆ. ಈಗ ಏನಪ್ಪ ಅಂದರೆ ಅಂಬ್ಲಿ ಕುಡಿದ್ರು ನೆಮ್ಮದಿಯಾಗಿವಿ ಅಂತ ಇವನ್ ಸಾಕ್ತಾವಿ, ನೆಮ್ಮದಿ ಕೊಡಲಿ ದೇವ್ರು, ಇಷ್ಟಕ್ಕೆ ಸಾಕು, ಇನ್ನೇನು ಬೇಡ, ಇಷ್ಟೇ ಕೊಡಲಿ ನಮಗೆ. ಆ ದುಡ್ಡು ಹಣ ಆಸ್ತಿ ಏನು ಬೇಡ, ದೇವರು ಕೊಡೋಷ್ಟಕ್ಕೆ ಎಲ್ಲನೂ ಕೊಟ್ಟವನೆ. ದೇವರು ನೆಮ್ಮದಿ ಕೊಡಲಿ, ಆರೋಗ್ಯ ಕೊಡಲಿ, ಅವ್ನು ಸಾಕಷ್ಟು ಶಕ್ತಿ ಕೊಡಲಿ ನನಗೆ. ನಮ್ಮ ಯಜಮಾನ್ರಿಗೆ ನನ್ನ ಆಯ್ಸ ನನ್ನ ಮಗನ ಆಯ್ಸ ಎಲ್ಲ ನಮ್ಮ ಯಜಮಾನ್ರು ಕೊಡಲಿ, ಅಷ್ಟೇ ಬೇಡ್ಕೊಳ್ಳೋದು.
ಅಮ್ಮ, ಹಾಗೇನೆ ಕೊನೆಯದಾಗಿ ಈ ಥರ ಸಿ ಪಿ ಮಕ್ಕಳಿರುವಂಥ ಪೋಷಕರಿಗೆ, ವಿಕಲಚೇತನರಿಗೆ ನೀವೇನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ನಮಗೆ ದೇವ್ರು ಕೊಟ್ಟಿರೋ ಗಿಫ್ಟು ಯಾರು ಅಸಹ್ಯವಾಗಿ ಕಾಣ್ಬೇಡ್ದು ಈ ಥರ ಮಕ್ಳು ಅಂತ ಬೇಡ್ಕೊತೀನಿ ಮೇಡಮ್. ಆದರೂ ಬೇ ಕೆಲವು ಕಡೆ ನೋಡಿ ನೀವು ಹೊಡಿಯೋದು ಬಡಿಯೋದು ಮಾಡೋದ ನೋಡಿದ್ದೀನಿ, ಆಳ್ ಕಣ್ಣಿಂದ ನೋಡಿ. ನಮ್ಮ ಅಣ್ಣ ಕರ್ಕೊ ಹೋಗಿದ್ರು ಅಲ್ಲಿ, ಈ ಥರ ಮಕ್ಳಿರೋತಕ್ಕೆ ಹೋಗಿದ್ರು, ಕರ್ಕೊ ಹೋಗಿದ್ರು. ನಾನು ಹತ್ತಿ ಹತ್ತಿ ಕಾಯಿಲೆ ಬಿದ್ದುಬಿಟ್ಟಿದ್ದೆ, ಈ ಥರ ಹುಟ್ಟಿದ್ರಲ್ಲ ಅಂದ್ಬಿಟ್ಟು ಹುಷಾರು ತಪ್ಪಿಟ್ಟಿದ್ದೆ. ಅವಾಗ ಅಲ್ಲಿ ಕರ್ಕೋಗಿ ಬರೀ ಈ ಥರ ಮಕ್ಕಳೇ. ಆ ಮಕ್ಕಳು ನೋಡ್ಬಿಟ್ಟು ಏನು ಅನಿಸ್ತು ಅಂದರೆ ನನ್ನ ಮಕ್ಕಳೇ ಬೆಟರ್ ಅನ್ಸ್ಬಿಡ್ತು. ಆ ಮಕ್ಕಳು ನೋಡಿ ನನ್ನ ಮಕ್ಕಳೇ ಪರವಾಗಿಲ್ಲ, ಅಲ್ಲಿಗೆ ನನಗೆ ಧೈರ್ಯ ಬಂದದ್ದು.
ನನಗಿಂತ ಕಷ್ಟದಲ್ಲಿರೋರು ತುಂಬ ಜನ ಇದ್ದಾರೆ ನನ್ನಂತೆಯವರು.
ಹೌದು.
ಒಂಥರ ಧೈರ್ಯ ಬಂತು. ಧೈರ್ಯ ಬಂದಮೇಲೆ ಮೇಡಮ್ ಇಷ್ಟಕ್ಕೆ ಈ ಮಕ್ಳು ಸಾಕಕ್ಕೆ ಸಾಧ್ಯ ಆಗಿತ್ತು ನನಗೆ. ಯಾವಾಗ ಅಲ್ಲಿ ತೋರ್ಸ್ಕೊ ಬಂದರು ಆವಾಗ ನನಗಿನ್ನೂ ಧೈರ್ಯ ಬಂತು. ಸಮಾಜದಲ್ಲಿ ನನ್ನಂಥವ್ರು ಕಷ್ಟಪಡ್ತಿರೋ ಬೇಕಾದಷ್ಟು ಜನ ಅವ್ರೆ. ಆದ್ರೆ ಏನಪ್ಪಾ ಅಂದ್ರೆ ಆ ಥರ ಮಕ್ಕಳನ್ನ ಯಾರು ಕಡೆ ಕಾಣಬೇಡಿ, ದೇವ್ರು ಕೊಟ್ಟಿರೋ ಗಿಫ್ಟು ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
Thank you ಮಾ, ಇದುವರೆಗೂ ನಿಮ್ಮ ಜೀವನದ ಯಶೋಗಾಥೆಯನ್ನು ಹಂಚಿಕೊಂಡಿದ್ದಕ್ಕೆ ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಆ ದೇವರು ಇನ್ನು ಏನೇ ಕಷ್ಟವನ್ನು ಎದುರಿಸುವಂತಹ ಶಕ್ತಿ ಮತ್ತು ಧೈರ್ಯವನ್ನು ಕೊಡಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ನಮಸ್ಕಾರ. ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿಪಿ ಮಕ್ಕಳ ಪೋಷಕರ ಯಶೋಗಾಥೆ ಕುರಿತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತನಾಡಿದವರು H D Kote ತಾಲೂಕಿನ ಗಂಗಡಹೊಸಳ್ಳಿ ಗ್ರಾಮದ ಶ್ರೀಮತಿ ಜ್ಯೋತಿರವರು. ಇದುವರೆಗೂ ಅವರ ಜೀವನದ ಯಶೋಗಾಥೆಗಳು, ಕಷ್ಟ ಸುಖಗಳನ್ನ ಕೇಳ್ತಾ ಇದ್ರಿ. ಇದೇ ರೀತಿ ಮುಂದಿನ ಕಾರ್ಯಕ್ರಮದಲ್ಲೂ ಕೂಡ ಮತ್ತೋರ್ವರನ್ನ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ. ನಮಸ್ಕಾರ. ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.